ನೊಂದ ಮನಸ್ಸಿಗೆ ಸ್ಫೂರ್ತಿಯ ಮಾತುಗಳಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ತಡವಾಗಿ ಸಿಕ್ಕ ಯಶಸ್ಸು ವ್ಯಕ್ತಿತ್ವ ರೂಪಿಸಿದ್ರೆ ತಕ್ಷಣಕ್ಕೆ ಸಿಗುವ ಯಶಸ್ಸು ಅಹಂಕಾರ ಸೃಷ್ಟಿಸ್ತದೆ. ಯಾರು ಯಾರಿಗೂ ಯಾವಾಗಲೂ ಆಗೋದಿಲ್ಲ ಅನ್ನೋ ಸತ್ಯ ಯಾರಿಗೂ ಬೇಗ ತಿಳಿಯೋದಿಲ್ಲ. ಅವಶ್ಯಕತೆ ಬಂದಾಗ ನಗುವಿನ ಮುಖವಾಡ ಧರಿಸು, ಆದ್ರೆ ಇನ್ನೊಬ್ಬರಿಗೆ ಮೋಸ ಮಾಡೋ ಮುಖವಾಡ ಧರಿಸಬೇಡ. ನಮ್ಮಿಂದ ಯಾರಿಗಾದರೂ ಕಿರಿಕಿರಿ ಆಗುತ್ತಿದ್ರೆ ಅವರಿಂದ ನಾವೇ ದೂರ ಹೋಗಬೇಕು. ಅವರ ಕನಸಿಗೆ, ಅವರ ಆಸೆಗೆ ನಾವು ಮುಳ್ಳಾಗಬಾರ್ದು. ಯೋಚಿಸಿ ನೋಡಿದ್ರೆ ಎಲ್ಲರೂ ನಮ್ಮವರೇ, ಚಿಂತಿಸಿ ನೋಡಿದ್ರೆ ಯಾರೂ ನಮ್ಮವರಲ್ಲ. ಎಷ್ಟೇ ಕಷ್ಟ ಬಂದರೂ ಭಿಕ್ಷುಕ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಕೆಲವೊಮ್ಮೆ ಭಿಕ್ಷುಕರಿಗೆ ಇರುವ ಆತ್ಮಸ್ಥೈರ್ಯ ಶ್ರೀಮಂತರಿಗಿಲ್ಲ. ಸುಖ ನಿದ್ರೆಗೆ ಐಷಾರಾಮಿ ಹಾಸಿಗೆ ಅಗತ್ಯವಿಲ್ಲ, ನೆಮ್ಮದಿಯ ಮನಸ್ಸು ಮುಖ್ಯ. ಬೆಳಿಗ್ಗೆ ಬಲಕ್ಕೆ ಎದ್ದಿದ್ದೇವಾ ಎಡಕ್ಕೆ ಎದ್ದಿದ್ದೇವಾ ಅನ್ನೋದ್ಕಿಂತ ಮೇಲಕ್ಕೆ ಎದ್ದಿದ್ದೀವ ಅನ್ನೋದು ಮುಖ್ಯ. ಹಣದಲ್ಲಿ ಸಂಬಂಧಗಳನ್ನು ತೂಗುವವರಿಗೆ ಪ್ರೀತಿ ವಾತ್ಸಲ್ಯದ ಬೆಲೆ ಎಂದಿಗೂ ತಿಳಿಯದು. ಲೆಕ್ಕಾಚಾರ ಇಲ್ಲದೆ ಖರ್ಚು ಮಾಡುವ ವ್ಯಕ್ತಿ ಜೀವನದಲ್ಲಿ